ಜೈ ಶ್ರೀರಾಮ್. ಇವತ್ತು ನಮ್ಮ ಜೊತೆಗೆ ಒಂದು ವಿಶೇಷ ವ್ಯಕ್ತಿ ಇದ್ದಾರೆ. ದಾಸ ಸಾಹಿತ್ಯ ಅದನ್ನು ಪ್ರಚಾರ ಮಾಡಲಿಕ್ಕೆ ಗಲ್ಲಿ ಗಲ್ಲಿಗಳಲ್ಲಿ ಜನಗಳು ಬೇಕು, ಊರು ಊರಿನಲ್ಲಿ ಜನಗಳು ಬೇಕು, ಆಡೋ ಭಾಷೆ ಅದು. ಅದಕ್ಕೆ ಒಬ್ಬೊಬ್ಬರು ಅಲ್ಲಲ್ಲಲ್ಲೇ ದಾಸರು ಕೂಡ ಸೃಷ್ಟಿ ಮಾಡಿರ್ತಾರೆ, ಯಾಕಂದರೆ ಅದು ಸಾಹಿತ್ಯ ಬೆಳಿಬೇಕಲ್ಲ ಮುಂದೆ. ಹಾಗೆ ಇಲ್ಲಿ ನಮ್ಮ ಜೊತೆಗೆ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ. ಅವರ ಹೆಸರು ಅನಿತಾ, ಶ್ರೀಮತಿ ಅನಿತಾ ಬುರ್ಲಿ ಅಂತ ಹೇಳಿ. ಅವರು ದಾಸರ ಪದಗಳನ್ನೇ ತಮ್ಮ ಉಸಿರಾಗಿ ಇಟ್ಟುಕೊಂಡು ಅದನ್ನು ಪರಸ್ಪರ ಬೇರೆ ಜನಗಳಿಗೆ ಕೂಡ ಅದನ್ನು ಹೇಳ್ಕೊಡ್ತಕ್ಕಂಥ ಒಂದು ಸ್ವಯಂ ಸೇವಕರಿದ್ದಂಗೆ, ದಾಸ ಸಾಹಿತ್ಯ ಸ್ವಯಂ ಸೇವಕರಿದ್ದಂಗೆ. ನಮಸ್ಕಾರಮ್ಮ, ನಿಮ್ಮನ್ನೇ ಮೀಟಾಗಿ ನಮ್ಗೆ ಭಾಳ ಸಂತೋಷ ಆಯಿತು. ರಾಜರಾಜೇಶ್ವರಿ ನಗರದಲ್ಲಿ ತಾವಿದ್ದೀರಿ, ನಾನು ರಾಜರಾಜೇಶ್ವರಿ ನಗರದಲ್ಲಿ ಇದ್ದೇನೆ. ಹೇಳಬೇಕಂದ್ರೆ ರಾಜರಾಜೇಶ್ವರಿ ನಗರದಲ್ಲಿ ಒಂದು ವಿಶೇಷವಾದ ಅಮ್ಮನವರ ಒಂದು ಆಶೀರ್ವಾದ ಇರತಕ್ಕಂಥ ನಗರ, ಅಲ್ಲಿ ಇದ್ದೀರಿ ತಾವು. ಬಹಳ ಒಂದು ಜಾಗೃತಿ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಗೊತ್ತಾಗಿದೆ ನಮಗೆ.
ಹರೇ
ತಮಗೆ ಒಂದು ಮಾತಾಡಿ ಒಂದಿಷ್ಟು ಏನಂದರೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾನು ಇಲ್ಲಿ ಬಂದಿರೋದು. ಹೇಳಬೇಕಂದ್ರೆ ತಮಗೆ ಈ ಒಂದು ಸಂಗೀತ ಆಸಕ್ತಿ ಹೇಗೆ ಬಂತು?
ಹರೇ ಶ್ರೀನಿವಾಸ. ನಾನು ಧಾರವಾಡದಲ್ಲಿ ಧಾರವಾಡದಿಂದ ಬಾಗ ಬೆಂಗಳೂರಿಗೆ ಬಂದಿದ್ದೇನೆ. ಧಾರವಾಡದಲ್ಲಿ ಮನೆ ಇದೆ ನಮ್ಮದು. ಮೊದಲು ಕಟಗೇರಿ ದಾಸರನ್ನ ಭೇಟಿ ಆದದ್ದು.
ಓಹೋ
ಅವರು ಪ್ರಾಪರ್ ಬಾಗಲಕೋಟೆಯವರೇ ಕಟಗೇರಿ ದಾಸರು, ನಮಗೆ ಗೊತ್ತಿಲ್ಲ. ಆಮೇಲೆ ಸತ್ಯಾತ್ಮರ ಪ್ರೋಗ್ರಾಮ್ ನಡೆದಿತ್ತು ಒಂದು ದಿವಸ, ಸ್ಟೇಜ್ ಮೇಲೆ ಸ್ವಾಗತ ಭಾಷಣ ಹಾಡ್ಲಿಕ್ಕೆ ಬಂದರು ಕಟಗೇರಿ ದಾಸರು. ಬಂದು ಹಾಡಿದ್ದು, ಮಧ್ವರಾಯರ ಕರುಣ ಪಡೆಯದವ ಧರೆಯೊಳಗೆ ಇದ್ದರೇನು ಇಲ್ಲ ಇದ್ದರೇನು. ಈ ಹಾಡನ್ನು ಸ್ವಾಗತ ಭಾಷಣಕ್ಕೆ ಹಾಡಿದರು. ನನ್ನ ಮೈ ಜುಮ್ ಅಂತ ಮಧ್ವಾಚಾರ್ಯ ಅವ್ರ ಹಾಡು ಭಕ್ತಿಯಿಂದ ಹಾಡ್ತಾರೆ ಅವ್ರು. ಕೇಳಿದ ತಕ್ಷಣ ಅವ್ರು ಬ ಸ್ಟೇಜಿಂದ ಬರೋದೇ ಕಾಯ್ತಾ ಇದ್ದೆ ನಾನು. ಬಂದರು, ಬಂದ ತಕ್ಷಣ ಕೇಳಿದೆ, ಕಟ್ಟಿಗೆ ದಾಸರೇ ನಿಮ್ಮ ಹಾಡು ಕೇಳಿ ಸಂತೋಷ ಆಯ್ತು ನನಗೆ, ನೀವು ನಂಗೆ ಸಂಗೀತ ಹೇಳ್ಕೊಡ್ತೀರಾ ಅಂತ ಕೇಳಿದೆ.
ಓ
ಆಮೇಲೆ ತಕ್ಷಣ ಅಂದರು, ನೀ ಯಾರು ಅಂತ ಕೇಳಿದ್ರು. ನಾ ಬುರ್ಲಿಯವ್ರ ಹೆಂಡತಿ. ಬುರ್ಲಿಯವ್ರ ಹೆಂಡತಿಗೆ ನೀ ಕೇಳ್ಬೇಕಾ, ನಾ ಬಂದು ಹೇಳ್ತೀನಿ ಅಂದ್ರೆ.
ಓಹೋ
ನಾವು ಬಾಗಲಕೋಟೆಯವ್ರಿ ಸರ್, ಬುರ್ಲಿಯವ್ರ ಓಣಿಯೊಳಗೆ ಇದ್ರಂತವ್ರು, ನಮ್ಮ ಕಿಲ್ಲೆ ಪ್ರಸಿದ್ಧ ರೀ ಇದು ಬುರ್ಲಿಯವ್ರ ಮನೆ.
ಓ ಹೌದು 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 ಹೌದು.
ಅದಕ್ಕೆ ಬುರ್ಲಿಯವ್ರು ಸ ನಾ ಹೇಳ್ಕೊಡ್ತೀನಿ ಸರ್, ನಾಳೆಯಿಂದ ಬರ್ತೀನಿ ನಿಮ್ಮ ಮನೆಗೆ ಅಂತ.
ಓಹೋ ಹೋ ಹೋ.
ಇಲ್ಲರಿ, ಅಲ್ಲಿ ಸ್ವಲ್ಪ ದಿವಸ ಆಗಲಿ ಆಮೇಲೆ ಬರ್ರಿ, ನನ್ನ ಮಗಳು ಡೆಲಿವರಿ ಬಂದಿದ್ಲು, ಅವಾಗ ಬಂದಿದ್ಲು, ಡೆಲಿವರಿ ಆಗಲಿ ಅಂತ. ನೀ ಸಂತನಕ ಬಾಣಂತನ ಮಾಡ್ತೀನಿ, ನೀ ಕೂಸಿನ ಎತ್ಕೊಂಡು ಕೂಡು, ನಾ ಹಾಡ್ತೀನಿ.
ಓಹೋ, ಎಷ್ಟು ನೋಡ್ರಿ
ನಿಜವಾಗ್ಲೂ ಆದದ್ದೇ ಇದು ಸರ್.
ನೋಡ್ರಿ ನೋಡ್ರಿ. ಹಾಂ
ಆಮೇಲೆ ಬಂದೆ, ಕೂಸಿನ ಎತ್ಕೊಂಡು ಕೂತು ಅವ್ರು ಕಲ್ಸೋರು ಹಾಡು ಬಂದು ತಾವಾಗೆ ಮನೆಗೆ ಬಂದು ಕೂತು ಹಾಡು ಕಲಿಸಿ ಹೋದಲ್ಲಿ ನಾನು ಇಷ್ಟು ಇದಾಗಿನಿ. ಅವ್ರಿಗೆ ಹಾಡು ನನಗೆ ಕಲಿಸ್ಬೇಕಂದ್ರೆ ಖುಷಿಯಿಂದ ಕಲಿಸ್ತಾಯಿದ್ರು. ನಾ ಬಾಗಲಕೋಟೆಗೆ ಕಲಿಸ್ತಾ ಇದ್ದೀನಿಲ್ಲ ಅಂಥೇಳಿ ಅಂದು ಬಂದು ಕಲಿಸ್ತಿದ್ರು. ಫೀ ಕೇಳಿಲ್ಲ ಸರ್ ಅವರು, ನೀ ಫೀ ಏನೂ ಕೇಳಿಲ್ಲ.
ಹೌದು ಹೌದು ನೋಡ್ರಿ, ಅಲ್ಲ ಅವರು ನಿಜವಾಗ್ಲೂ ವೈರಾಗ್ಯಗಳು ಬಿಡ್ರಿ ಅವರು. ಒಂದು ರೀತಿ.
ಫೀ ಕೇಳಲಿಲ್ಲ, ಆದ್ರೆ ನಾ ಕೊಟ್ಟೆ ಗುರುದಕ್ಷಿಣೆ ಅಂತ ನಾನು ಮಾಡಲಿಲ್ಲ.
ವೈರಾಗಿಗಳೇನೆ ಪಾಪ.
ಆಮೇಲೆ ಅವ್ರನ್ನ ನಮ್ಮ ಶ್ರದ್ಧಾ ಭಜನಾ ಮಂಡಳಿ ಅಂತ ಧಾರವಾಡದಾಗ, ಅಂದರೆ ನಮ್ಮ ಸ್ಟೇಟ್ ಸ್ಟೇಟ್ ಬ್ಯಾಂಕ್ ಕಾಲೋನಿಯವರೇ ಒಂದು ಮಾಡ್ಕೊಂಡಿದ್ರು.
ಹಾಂ, ಹೌದೌದು, ಹಾಂ ಹಾಂ,
ಅಲ್ಲಿ ನಾವು ಅದೇ ಟ್ರಾನ್ಸ್ಫರ್ ಆಗಿ ಹೋದ್ವಿ.
ಹೌದು ಹೌದು ಹೌದು.
ಅಂದರು. ಆಮೇಲೆ ಅನಿತಾ ಬುರ್ಲಿ ನೀನು ಬೆಸ್ಟ್ ಕೆಲಸ ಮಾಡಿದ್ದಿ, ಕಟ್ಟಿಗೆ ದಾಸರು ನಮ್ಮ ಭಜನಾ ಮಂಡಳಿ ಕರ್ಕೊಂಬ ಅಂತ.
ಓಹೋ ಹೋ ಹೋ
ಶ್ರದ್ಧಾ ಭಜನಾ ಮಂಡಳಿಯಿಂದ ಕಲಿಸಿದ್ರು ಹಾಡನ್ನು, ಎಲ್ಲ ಹಾಡುಗಳನ್ನು ಒಂದು ಹಾಡು ಕಲಿಸಿದ ತಕ್ಷಣ ನಾಳೆ ಕಲ್ಕೊಂಬರ್ತಿದ್ವಿ ನಾವು.
ಓಹೋ ಓಹೋ.
ನೀವು ಲಘು ಕಲ್ಕೊಂಬಂದ್ರೆ ಹೇಳಂಗಿಲ್ಲ, ಒಂದು ನಾಲ್ಕು ದಿವ್ಸ ಬೇಕು ಅದನ್ನ ಬಾಯ್ಪಾಠ ಮಾಡ್ಲಿಕ್ಕೆ.
ಹಾಂ, ಕಲೀರಿ ಅಂತ ಬೈ ಬೈಹಾರ್ಟ್ ಮಾಡ್ರಿ ಅಂತ ಅವ್ರದ್ದು.
ಬಾಯ್ಪಾಠ ಮಾಡ್ಬೇಕ್ರಿ, ಬಾಯ್ಪಾಠ ಮಾಡಿರಿ, ಈ ಬುಕ್ಕ ಮುಚ್ಚಿಂದ ಹಾಡ್ಬೇಕು ನಾವು
ಅವರ ಹಿಂದಿನ ಕಾಲದಲ್ಲಿ ಹಾಗೇನೆ ಅದು ಹಾಡು ಕಂಠಸ್ಥ ಆಗಬೇಕು ಅಂತ ಅವ್ರದ್ದು ಒಂದು ವಿಶೇಷತೆ.
ಅಂತ ಹೇಳಿ ಕಳ್ಸ್ಯಾರ. ಅವ್ರ
ಅವರು ಕಲಿಸಿದ ಹಾಡುಗಳಲ್ಲಿ ಬೇಕಾದಷ್ಟು ಹಾಡು ಕಲಿಸಿರಿ ನೀವು. ಇಲ್ಲಿ ನೀವು ಭಜನಾ ಮಾಡ್ಲಿಕ್ಕೆ ಕೂಡ ಹೇಳಿದ್ರಿ, ಬಹಳ ಸಂತೋಷ.
ಕಲ್ಸೀನಿ ಸರ್.
ನಿಮಗೆ ಲೈಕ್ ಆಗಿದ್ದ ಹಾಡು ಯಾವುದು?
ಅದೇ ಮಧ್ವರಾಯರ್ದೆ, ಮಧ್ವರಾಯರ್ದೆ ಅದು ಸೂಪರ್ ಹಾಡು.
ಮಧ್ವರಾಯರದ ಹಾಡ ಲೈಕ್ ಆಯ್ತು, ಬಹಳ ಲೈಕ್ ಆಯ್ತು ನಿಮ್ಗೆ. ಹಾಂ,
ಅವ್ರ ಹಾಡು ಮಧ್ವರಾಯರು ಅಂದ್ರೆ ನನ್ನ ಮೈ ಜುಮ್ ಅಂತಿತ್ತು.
ಯಾಕಂದ್ರೆ ಕಟಗೇರಿ ದಾಸರು ಬಹಳ ಕಂಚಿನ ಕಂಠ ಅಂತ ಹೇಳ್ತಾರೆ ಅವ್ರಿಗೆ.
ಕಂಚಿನ ಕಂಠ ಸರ್,
ಕಂಚಿನ ಕಂಠದ ಕಟಗೇರಿ ದಾಸರು ಅಂತ ಹೇಳಿನೇ ಅವರು ಫೇಮಸ್ ಆಗಿದ್ದು. ಆಮೇಲೆ ಅವರ ಬಂಧುಗಳು, ಅವರ ಚಿಕ್ಕಪ್ಪನ ಮಕ್ಕಳು ಮುಂಬೈದಲ್ಲಿ ಇದ್ದರು. ಅವರು ಆಂಜನೇಯ ಅಂತ ಹೇಳಿ ಇನ್ನೊಂದು ಹಿಂದಿಬ್ಬರು ಮಂದಿ ಏನು ಇದ್ದರಲ್ಲ, ಅವ್ರು ನನ್ನ ಬಹಳ ಸ್ನೇಹಿತರು. ಹಿಂಗಾಗಿ ಒಂದ್ ಎರಡು ಮೂರು ಸಲ ಕಟಗೇರಿ ದಾಸರು ಮುಂಬೈದಾಗ ಬಂದಾಗ ಕೂಡ ನಾವು ಅವ್ರನ್ನ ಮೀಟ್ ಆಗಿದ್ವಿ. ಒಳ್ಳೆ ಅವರು ಒಂದು ಎಫೆಕ್ಟಿವ್ ಬಹಳ ಪದಗಳು ದಾಸರು ಬಹಳ ಚೆನ್ನಾಗಿ ಒಂದು ತಯಾರು ಮಾಡಿದ್ದಾರೆ.
ಎಫೆಕ್ಟಿವ್
ಅವರು ತಯಾರು ಮಾಡಿದ್ರು ನೀವು ಕಲ್ತುಬಿಟ್ಟು, ಅವರ ಗರಡಿ ಮನೆಯಲ್ಲಿ ನೀವು ಕಲ್ತುಬಿಟ್ಟು ನೀವು ನೂರಾರು ಜನಗಳನ್ನ ಇಲ್ಲಿ ರಾಜರಾಜೇಶ್ವರ ನಗರ ಬೆಂಗಳೂರಿನಲ್ಲಿ ತಯಾರು ಮಾಡಿದ್ರಿ.
ಕಲ್ತು ಕಲಿಸ್ತಾ
ನಿಜವಾಗ್ಲೂ ಇದು ಈ ಅಮ್ಮ ನೀವು ಈ ಮಾಡ್ತಕ್ಕಂಥ ಕೆಲಸ ಬಹಳ ಸಾರ್ಥಕವಾದಂಥ ಕೆಲಸ. ನಮ್ಮ ದಾಸ ಸಾಹಿತ್ಯ ನಿಮ್ಮಂತ ಮಾತೆಯರಿಂದಲೇ ಮಾತೆಯರಿಂದಲೇ ಮುಂದುವರಿಬೇಕದು. ಅದು ವಿಶೇಷವಾಗಿ. ಆಮೇಲೆ ನಿಮ್ಮ ಹಾಡು ಕೂಡ ಎಷ್ಟು ಸುಸ್ರವಾಗಿ ನೀವು ಲೈಕ್ ಮಾಡಿದ ಹಾಡು ಯಾವ್ದಾದ್ರು ಒಂದು ಇಲ್ಲಿ ಹೇಳ್ಕೊಟ್ಟಿದ್ದು ಒಂದು ಸುಮ್ಮನೆ ಒಂದು ನುಡಿ ಹೇಳ್ರಲ್ಲ.
ಅದೇ ಮಧ್ವಜ ಮಧ್ವರಾಯರ್ದ ಅದು ಹೇಳಿದ.
ಇನ್ನು ಅದನ್ನ ಹೇಳಿದ್ರಿ ಈಗ, ಮತ್ತೆ ಇನ್ನೊಂದು ಹೇಳ್ರಿ ಯಾವ್ದಾರ.
ಹ್ಞೂ ಇನ್ನೊಂದು ನೈವೇದ್ಯದ ಹಾಡು ಹೇಳ್ತೀವಿ.
ಹೇಳ್ರಿ ಹೇಳ್ರಿ
ನೈವೇದ್ಯ ಕೂತ್ಕೊಳ್ಳೆ ಅದನ್ನು ಹಾಡಬೇಕು.
ಹೇಳ್ರಿ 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 ಹೇಳ್ರಿ.
ಮುಟ್ಟಿ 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 ಮುದ್ದು ವಿಠಲ, ನಿಷ್ಠೆಯಿಂದಲೇ ನೈವೇದ್ಯ ಇಡುವ ತನಕ, ಮುಟ್ಟಿ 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 ಮುದ್ದು ವಿಠಲ. ಸಣ್ಣಕಿಯನ್ನ ಪರಮಾನಗಳಿಂದ ಬೆಣ್ಣೆ ಕಾಸಿದ ತುಪ್ಪ ಹುಲ್ಲಗಳಿಂದ, ಎಣ್ಣೋರಿಗೆ ಮಂಡಿಗೆ ಭಕ್ಷ್ಯಗಳಿಂದ ಬಣ್ಣಿಸಿ ನೈವೇದ್ಯ ಇಡುವ ತನಕ, ಮುಟ್ಟಿ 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 ಮುದ್ದು ವಿಠಲ. ಷೋಡಶೋಪಚಾರ ಪೂಜೆಗಳಿಂದ ಕಡು ಮುದ್ದು ಸುರಿಯುತ್ತ ಲಾಡುತ್ತಿರೋ ಬೇಡಿಕೊಂಬೆನೋ ಬಹಳ ಭಕುತಿಯಿಂದ ಪೊಡವಿಯ ನಾಳುವ ಪುರಂದರ ವಿಠಲ, ಪೊಡವಿಯ ನಾಳುವ ಪುರಂದರ ವಿಠಲ, ಮುಟ್ಟಿ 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 ಮುದ್ದು ವಿಠಲ, ನಿಷ್ಠೆಯಿಂದಲೇ ನೈವೇದ್ಯ ಇಡುವ ತನಕ ಮುಟ್ಟಿ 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 ಮುದ್ದು ವಿಠಲ.
ನಿಜವಾಗಲೂ ನೈವೇದ್ಯ ಅಂದ್ರೆ ಆ ನಿಷ್ಠೆಯಿಂದ ನಾವು ಏನು ಸಮರ್ಪಣೆ ಮಾಡ್ತೇವೆ ಪರಮಾತ್ಮನೇ ಅವನು ತಗೋತಾನಂತಕ್ಕಂಥ ವಿಚಾರ ಭಾಳ ತಾವು ಭಾಳ ಸುಶ್ರಾವ್ಯವಾಗಿ ಹೇಳಿದಿರಿ. ತಾವು ಇದೇ ರೀತಿ ಏನಂದರೆ ದಾಸ ಸಾಹಿತ್ಯದ ಪ್ರಚಾರ, ಸಂಗೀತ ಪ್ರಚಾರವನ್ನು ಮಾಡ್ಕೊತ ಹೋಗ್ರಿ.
ಮಾ
ಪರಮಾತ್ಮ ನಿಮಗೆ ಅನುಗ್ರಹ ಮಾಡ್ತೇನೆ, ನಿಮ್ಮ ಕಂಠ ಇನ್ನೂ ಸ್ಟ್ರಾಂಗ್ ಆಗಿರಲಿ ಅಂತ ಪರಮಾತ್ಮಲ್ಲಿ. ಯಾಕಂದರೆ ಕಟಗೇರ ದಾಸದ ಕಂಚಿನ ಕಂಠ ಅದಲ್ಲ, ಅದೇ ರೀತಿ ನಿಮ್ಮದು ಕಂಚಿನ ಕಂಠದಿಂದ ನೀವೆಲ್ಲ ಈ ರೀತಿ ಪ್ರಚಾರವನ್ನು ದಾಸ ಸಾಹಿತ್ಯದ ದಾಸರ ಪದಗಳ ಪ್ರಚಾರವನ್ನು ಮಾಡ್ಕೊತ ಹೋಗಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಕೇಳ್ತೀವಿ. ನಮ್ಮ ವಿದ್ಯಾಲಯದಿಂದ ನಿಮಗೆ ಧನ್ಯವಾದವನ್ನು ಅರ್ಪಣೆ ಮಾಡ್ತಾ ಇದ್ದೀವಿ. ಹರೇ ಶ್ರೀನಿವಾಸ, ಹರೇ ಕೃಷ್ಣ, ಜೈ ಶ್ರೀರಾಮ್.
ಹರೇ ಶ್ರೀನಿವಾಸ, ಹರೇ ಜೈ ಶ್ರೀರಾಮ್. ಹರೇ ಶ್ರೀನಿವಾಸ.
ಚೆನ್ನಾಗಿ ಮಾಡಿ, ಚೆನ್ನಾಗಿ ಮಾಡಿ.